Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ನಾನು ಮಧ್ಯಾಹ್ನ ಹೀರೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡ್ತೀನಿ ಅಂತ ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅಂತ ಆ ಥರ ನಾನು ತೋರಿಸ್ಕೊಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಹೀರೆಕಾಯಿನ ಈ ಥರ ಎಲ್ಲ ಫುಲ್ಲು ಸಿಪ್ಪೆ ಎಲ್ಲ ತೆಗೆದು ಮೇಲ್ಗಡೆ ಸಿಪ್ಪೆ ಎಲ್ಲ ನೀಟಾಗಿ ಹೆರ್ಕೊಂಡು ಇಟ್ಕೊತಾ ಇದ್ದೀನಿ. ಹೀರೆಕಾಯಿ ಗೊಜ್ಜು ಮಾಡೋಣ ಮಧ್ಯಾಹ್ನ ಊಟಕ್ಕೆ. ಹೀರೆಕಾಯಿ ಗೊಜ್ಜು ಆ್ಯಂಡ್ ರೈಸು ಮತ್ತು ಸಲಾಡ್, ಹೆಸರು ಕಾಳು ಅದನ್ನ ನಾನು ಮೊಳಕೆ ಕಟ್ಟಿಟ್ಟಿದ್ದೆ. ಅದನ್ನು ನಾನು ಸಲಾಡ್ ಸಿಂಪಲ್ಲಾಗಿ ಸಲಾಡ್ ಮಾಡ್ಕೊತಾ ಇದ್ದೀನಿ ಸೈಡಿಗಿರಲಿ ಅಂತ. ಈ ಥರ ನೋಡಿ ಎಲ್ಲದನ್ನು ಸಿಪ್ಪೆ ಎಲ್ಲ ನಾನು ಎರಡು ಹೀರೆಕಾಯಿನ ಈ ಥರ ಸಿಪ್ಪೆ ಎಲ್ಲ ಎರ್ಕೊಂಡು ಇಟ್ಕೊತಾ ಇದ್ದೀನಿ. ಒಂದು ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಸಿಂಪಲ್ ವ್ಲಾಗು ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ಥರ ನೋಡ್ಬೋದು, ಸಣ್ಣ ಸಣ್ಣಗೆ ಈ ಥರ ಹೀರೆಕಾಯಿನ ಹೆಚ್ಕೋಬೇಕು. ಹೀರೆಕಾಯಿ ಈ ಥರ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡು ನೀರಿಗೆ ಹಾಕ್ಕೋಬೇಕು. ಆಮೇಲೆ ಒಂದು ಎರಡು ಸತಿ ಚೆನ್ನಾಗಿ ತೊಳ್ಕೊಂಬಿಟ್ಟು ಬೇಯಕ್ಕೆ ಇಟ್ಕೋಬೇಕು. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು, ಹೇಗೆ ಮಾಡೋದು ಹೀರೆಕಾಯಿ ಗೊಜ್ಜು ಅಂತ. ನನಗೆ ಮುಂಚೆ ಗೊತ್ತಿರಲಿಲ್ಲ. ನಾನು ಹೀರೆಕಾಯಿ ಸಾಂಬಾರು, ಹೀರೆಕಾಯಿ ಬೋಂಡ ಮಾಡ್ತಿದ್ದೆ. ಹೀರೆಕಾಯಿ ಜಾಸ್ತಿ ಇದ್ವು. ಸರಿ ಏನು ಮಾಡೋದು ಅಂದ್ಬಿಟ್ಟು ನಾನು ನಮ್ಮ ಅತ್ತೆಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಈ ಥರ ಹೇಳ್ಕೊಟ್ರು. ಅದನ್ನು ನಾನು ನಿಮ್ಮ ಜೊತೆಯೂ ಶೇರ್ ಮಾಡ್ಕೊತೀನಿ. ಯಾರಿಗೆ ಬರಲ್ವೋ ಅಂಥವರಿಗೆ, ಮತ್ತು ಹೊಸ್ದಾಗಿ ಯಾರು ಅಡುಗೆ ಕಲಿತಾ ಇದ್ದೀರಲ್ಲ ಅಂಥವ್ರಿಗೆ ಅನುಕೂಲ ಆಗುತ್ತೆ. ಮತ್ತು ಬ್ಯಾಚುಲರ್ಸ್ ಎಲ್ಲ ಮಾಡೋರಿಗೆಲ್ಲ ಈಸಿ, ಇದು ಈಸಿಯಾಗಿ ಮಾಡ್ಕೋಬೋದು, ಕಷ್ಟ ಏನಿಲ್ಲ. ಕಲಿಯೋವರೆಗೂ ಕಷ್ಟ, ಕಲಿತಾದ್ಮೇಲೆ ಎಲ್ಲ ಈಸಿನೇ. ಅದಕ್ಕೆ ನಾನು ಗೊತ್ತಿಲ್ಲದವ್ರಿಗೆಲ್ಲ ಹೇಳ್ಕೊಡೋಣ ಅಂತ ಈ ಥರ ತೋರಿಸ್ಕೊಡ್ತಾಯಿದ್ದೀನಿ. ಅದು ಬೌಲು ಚಿಕ್ಕದಾಗೋಯ್ತು, ಅದಕ್ಕೆ ನಾನು ದೊಡ್ಡದು ತೊಗೊಂಡು ಒಂದು 2ರಿಂದ 3 ಸತಿ ಚೆನ್ನಾಗಿ ತೊಳ್ಕೊಂಡು ಈಗ ಒಂದು ತಪ್ಪಲಿಗೆ ನೀರು ಹಾಕ್ಕೊಂಡು ಅದಕ್ಕೆ ಹೀರೆಕಾಯಿ ಎಲ್ಲ ತೊಳೆದಿರೋದೆಲ್ಲ ಅದರೊಳಗಡೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಟೊಮೊಟೊ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅದು ಬೇಯಿಸೋಕ್ಕೇ ಉಪ್ಪು ಹಾಕ್ಕೋಬೇಕು. ನಾನು ಹಾಗೆ ಲೈವಲ್ಲಿ ಏನೇನು ಹಾಕ್ತಾಯಿದ್ದೀನಿ ಅಂತ ಹಾಗೆ ತೋರಿಸ್ಕೊಡ್ತಾಯಿದ್ದೀನಿ.
ಈ ಥರ 4 ಭಾಗ ಮಾಡಿ ನಾನು ಒಂದು ಟೊಮೊಟೊ, ಹುಳಿ ಟೊಮೊಟೊ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಮೆಣ್ಸಿನ್ಕಾಯಿ ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು 5-6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಖಾರಕ್ಕೆ ತಕ್ಕನಾಗಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದರೆ ಖಾರ ಜಾಸ್ತಿ ತೊಗೊಳ್ಳಿ, ಖಾರ ಕಮ್ಮಿ ತಿನ್ನೋರು ಕಮ್ಮಿ ತೊಗೊಳ್ಳಿ. ಈ ಕಡೆ ನೋಡ್ಬೋದು ನಾನು ಇವಾಗ ಈ ಸೈಡು ಹೀರೆಕಾಯಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಆ ಕಡೆ ಸೈಡು ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಎರಡು ಆಗಲೇ ಬೇಗ ಬೇಗ ಆಗುತ್ತೆ ಅಂತ. ಆಗಲೇ ಶೆಲ್ಫೆಲ್ಲ ನಾನು ಕ್ಲೀನ್ ಮಾಡ್ಕೊತೀನಿ. ಆಗಿನ ಕೆಲಸ ಆಗಲೇ ಮಾಡಿದ್ರೆ ಬೆಟರು, ಆಮೇಲೆ ಮಾಡ್ತೀನಿ ಅಂದರೆ ಸೋಂಬೇರಿತನ ಆಗುತ್ತೆ. ಅದಕ್ಕೆ ನಾನು ಆಗಿನ ಕೆಲಸನೇ ಅಲ್ಲೇ ನಾನು ಮುಗಿಸ್ಕೊತೀನಿ. ಮತ್ತು ಇದು ಹಾಲಿನ ಕೆನೆ, ನಾನು ಹಾಲಿನ ಕೆನೆ ಇಂದ ತುಪ್ಪ ಮಾಡ್ತಾಯಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಾನು ಹಳೆ ವೀಡಿಯೋದಲ್ಲಿ ನಾನು ಹೇಗೆ ತುಪ್ಪ ಮಾಡೋದು ಹಾಲಿನ ಕೆನೆಯಿಂದ ಅಂತ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಇಂಟ್ರೆಸ್ಟ್ ಇದ್ದರೆ ಒಂದ್ಸತಿ ಚೆಕ್ ಮಾಡಿ ನೋಡ್ಬೋದು. ಇದು ಮನೇಲಿ ನಾನು ಹಾಲು ಹಾಕ್ಸ್ಕೊತೀನಿ ಹಸಿಂದು, ಅದರಿಂದ ನಾನು ಕೆನೆ ತೆಗೆದು ಸ್ಟೋರೇಜ್ ಮಾಡಿಕೊಂಡು 15 ದಿವ್ಸಕ್ಕೊಂದ್ಸತಿ 20 ದಿವ್ಸಕ್ಕೊಂದ್ಸತಿ ನಾನು ಬೆಣ್ಣೆ ಮಾಡ್ಕೊತೀನಿ. ಮನೇಲೇ ತುಪ್ಪ ಕಾಸ್ಕೊತೀನಿ. ನಾವೇ ಮನೇಲೇ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಫ್ರಿಜ್ಜಿಗೆ ಇಟ್ಟು ಹಾಲನ್ನ ಮಾಮೂಲಿ ಯೂಸ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನಾನು ಆಲ್ರೆಡಿ ಮಸಾಲೆ ರುಬ್ಬಕ್ಕೆ ಏನೇನು ಅಂತ ಇಟ್ಟಿದ್ದೀನಿ. ಹಾಗೆ ನಿಮಗೂ ತೋರಿಸ್ಕೊಡ್ತೀನಿ ನೋಡಿ. ಕಾಯಿ, ಒಂದು ಚಿಕ್ಕ ಗಾತ್ರದ್ದು ಬೆಳ್ಳುಳ್ಳಿ, ಮತ್ತು ಒಂಚೂರು ಹುಣಸೆಹಣ್ಣು, ಒಂದು 4 ಕಡಲೆ, ಮತ್ತು ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಜೀರಿಗೆ. ಇಷ್ಟು ನಾನು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ರುಬ್ಕೋಬೇಕು, ಆದರೆ ಬೇಯಿಸ್ಕೊಂಡು ರುಬ್ಕೋಬೇಕು. ಅದಕ್ಕೆ ನಾನು ಇದನ್ನು ನೋಡ್ಬೋದು ಆಲ್ರೆಡಿ ಬೆಂದಿದೆ. ಮಸಾಲೆನೂ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಸೋಸ್ಕೋಬೇಕು. ಕೆಲಸ ಎಲ್ಲ ಆದಮೇಲೆ ಸೋಸ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ. ನೋಡ್ಬೋದು ಇವಾಗ ನಾನು ಇದು ನಮ್ಮನೆ ಸೊಸೈಟಿ ಅಕ್ಕಿ. ಯಾರು ಸೊಸೈಟಿ ಅಕ್ಕಿ ಅನ್ನ ಊಟ ಮಾಡ್ತೀರಾ ಕಮೆಂಟ್ ಮಾಡಿ ಹೇಳಿ. ನಾವು ಜಾಸ್ತಿ ಊಟ ಮಾಡೋದೇ ಇವನ್ನ, ಸೋನಾ ಮಸೂರಿ ಕಡಿಮೆ ತಿನ್ನೋದು, ಸೊಸೈಟಿ ಅಕ್ಕಿನೇ ಜಾಸ್ತಿ ಯೂಸ್ ಮಾಡೋದು. ಕುಕ್ಕರ್ಗೆ ಹಾಕಿ ಕೂಗ್ಸಿದ್ರೆ ನಮ್ಮ ಹಸ್ಬೆಂಡಿಗೆ ಇಷ್ಟ ಆಗಲ್ಲ, ಹಂಗಾಗಿ ನಾನು ತಪ್ಪಲೆಲ್ಲೇ ಈ ಥರ ಬಸ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಅನ್ನನೂ ಇವಾಗ ರೆಡಿ ಆಯಿತು. ಗೊಜ್ಜನ್ನ ರೆಡಿ ಮಾಡೋಣ ಬನ್ನಿ. ಇವಾಗ ನೋಡಿ ಗೊಜ್ಜು ಅಷ್ಟೇ ರೆಡಿ ಮಾಡೋಕ್ಕೆ ಹೀರೆಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ ಇವಾಗ ಬೆಂದಿದೆ. ಇವಾಗ ನಾವು ಇದನ್ನು ನೀರನ್ನೆಲ್ಲ ಸೋಸ್ಕೋಬೇಕು. ನೀರನ್ನೆಲ್ಲ ನೀಟಾಗಿ ಸೋಸ್ಕೊಂಡು ಒಂದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಕೋಬೇಕು. ತಣ್ಣಗೆ ಆದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಬೇಕು. ತುಂಬ ಈಸಿ. ಏನಪ್ಪ ಸಾರು ಮಾಡೋದು, ಏನು ಮಾಡೋದು ಅನ್ನೋ ಟೈಮಲ್ಲಿ ಇದು ಬೆಸ್ಟ್ ಆಪ್ಷನ್ನು, ಮತ್ತು ಬೇಗ ಆಗುತ್ತೆ.
ಯಾವುದೇ ರೀತಿ ಜಾಸ್ತಿ ತರಕಾರಿ ಬೇಕು, ಜಾಸ್ತಿ ಐಟಮ್ ಬೇಕು ಅನ್ನೋದೇನಿಲ್ಲ, ಸಿಂಪಲ್ಲಾಗಿ ಮಾಡ್ಕೋಬೋದು. ನಾನು ಅದೆಲ್ಲ ತಣ್ಣಗಾಗೋ ಅಷ್ಟರಲ್ಲಿ ಕೊತ್ತಂಬರಿ ಸೊಪ್ಪನ್ನೆಲ್ಲ ಸೋಸಿ ಇಟ್ಕೊಂಡಿದ್ದೀನಿ. ಅಡಿಗೊಂದು ಟಿಶ್ಯೂ ಪೇಪರು, ಮೇಲೊಂದು ಟಿಶ್ಯೂ ಪೇಪರು, ಈ ಥರ ಇಡೋದ್ರಿಂದ 15 ದಿವಸ ಕೊತ್ತಂಬರಿ ಸೊಪ್ಪನ್ನ ಮೇಂಟೈನ್ ಮಾಡ್ಬೋದು. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಫ್ರೆಶ್ ಆಗಿರುತ್ತೆ. ಕೆಳಗಡೆ ಒಂದು ಟಿಶ್ಯೂ ಪೇಪರ್ ಹಾಕಿ, ಅದ್ರ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿ, ಅದ್ರ ಮೇಲೊಂದು ಟಿಶ್ಯೂ ಪೇಪರ್ ಹಾಕಿ ಇಟ್ಕೊಳ್ಳಿ. ಬೇಕಾದ್ರೆ ನೀವೇ ನೋಡ್ಬೋದು ಹೇಗಿರುತ್ತೆ. 15 ದಿವಸ ಆದ್ರೂ ಏನೂ ಆಗೋಲ್ಲ. ಇವಾಗ ಇದು ತಣ್ಣಗಾಗಿದೆ, ಒಂದು ಸ್ವಲ್ಪ ತಣ್ಣಗಾಗಿದೆ. ಜಾಸ್ತಿ ಬಿಸಿ ಇತ್ತು ಅಲ್ಲೇ ಆಲ್ರೆಡಿ ಒಂದು ಸ್ವಲ್ಪ ತಣ್ಣಗಾಗಿದೆ. ಸರಿ ಅಂದ್ಬಿಟ್ಟು ನಾನು ಟೈಮ್ ಆಗ್ತಾಯಿತ್ತಲ್ವ, ಸರಿ ಅಂದ್ಬಿಟ್ಟು ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಟೊಮೊಟೊ, ಹೀರೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸಿ ಇಟ್ಕೊಳ್ಳೋದು. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ನೋಡಿ, ಈ ಥರ ಕೊತ್ತಂಬರಿ ಸೊಪ್ಪು, ಕಡಲೆ, ಒಂಚೂರು ಹುಣಸೆಹಣ್ಣು, ಜೀರಿಗೆ, ಕಾಯಿ ಇಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನಾನು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ನೋಡ್ಕೊಂಡು ಹಾಕೊಳ್ಳಿ. ನಾನು ಮುಂಚೆನೇ ಹಾಕ್ಕೊಂಡಿರ್ತೀವಲ್ವ, ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡ್ಕೊಂಡಾದಮೇಲೆ ಒಂದು ತಪ್ಪಲಿಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು, ಸಾಸಿವೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ನಾವೇನು ರುಬ್ಕೊಂಡಿರ್ತೀವಲ್ಲ ಆ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸಿಂಪಲ್ಲಾಗಿ ಹೀರೆಕಾಯಿ ಗೊಜ್ಜು ಮಾಡ್ಬೋದು. ಇದು ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ, ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಮುದ್ದೆ ರೈಸು ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ. ಈ ಥರ ಒಗ್ಗರಣೆ ಕೊಟ್ಕೋಬೋದು, ಇಲ್ಲ ಒಗ್ಗರಣೆ ನಂಗೆ ಬೇಡ ಅಂದ್ರೂ ಹಾಗೇ ರುಬ್ಕೊಂಡು ಊಟನೂ ಮಾಡ್ಕೋಬೋದು. ನಾನು ರುಬ್ಬಿಟ್ಟು ಒಗ್ಗರಣೆ ಮಾಡ್ತಾಯಿದ್ದೀನಿ. ಮತ್ತು ಮಿಕ್ಸಿ ಜಾರಲ್ಲಿ ಏನು ನೀರಿತ್ತಲ್ಲ ಅದನ್ನು ಸೇರಿಸ್ಕೊಂಡು ಮೀಡಿಯಮ್, ತುಂಬ ತೆಳು ಮಾಡ್ಕೊತಾ ಇಲ್ಲ, ಮೀಡಿಯಮಾಗೆ ಮಾಡ್ಕೊತಾ ಇದ್ದೀನಿ. ಹೀರೆಕಾಯಿ ಗೊಜ್ಜು ಅದು ಗ್ರೀನಾಗಿರುತ್ತೆ, ಇದು ಸಾಂಬಾರು ಅಷ್ಟೇ ಗ್ರೀನಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಮುದ್ದೆಗೆ ಮಾತ್ರ ಚೆನ್ನಾಗಿರುತ್ತೆ. ಏನಪ್ಪ ಸಾಂಬಾರು ಮಾಡೋದು ಅನ್ನೋ ಟೈಮ್ ಇದಕ್ಕೆಲ್ಲ ಜಾಸ್ತಿ ಐಟಮ್ ಏನು ಬೇಡ, ಸಿಂಪಲ್ಲಾಗಿ ಐಟಮ್ ಇದ್ದರೆ ಸಾಕು, ಬೇಗ ಮಾಡ್ಬೋದು. ಹಾಗೆ ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು.
ಮುದ್ದೆಗಂತೂ ಸೂಪರಾಗಿರುತ್ತೆ, ರೈಸಿಗೂ ಅಷ್ಟೇ ಚೆನ್ನಾಗಿರುತ್ತೆ. ನಾನು ಸಿಂಪಲಾಗಿ ಮಾಡಿದೆ. ಏನಪ್ಪ ಮಾಡೋದು ಅಡುಗೆ ಅಂದಾಗ ನನಗೆ ಕಣ್ಣಿಗೆ ಹೀರೆಕಾಯಿ ಕಾಣಿಸ್ತು, ಅದಕ್ಕೆ ಸರಿ ಅಂದ್ಬಿಟ್ಟು ಹೀರೆಕಾಯಿ ಗೊಜ್ಜು ಮಾಡಿದೆ. ನಾವು ಹೇಗೆ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡು. ಒಬ್ರೊಬ್ರದ್ದು ಒಂದೊಂದು ಥರ ಕೈ ರುಚಿ ಇರುತ್ತೆ. ಒಬ್ರೊಬ್ಬರು ಹೀರೆಕಾಯಿ ಗೊಜ್ಜು ಬೇರೆ ಬೇರೆ ಥರ ಮಾಡ್ತಾರೆ. ನಾನು ಹೇಗೆ ಮಾಡಿದೆ ಅಂತ ಒಂದು ಸಣ್ಣ ಕ್ಲಿಪ್ಪು ತೋರಿಸಿದ್ದೀನಿ ಅಷ್ಟೇ. ನಿಮಗೂ ಹೋಪ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ನಾನು ಸಿಂಪಲ್ಲಾಗಿ ಒಂದು ಬ್ಲಾಗ್ ಇದೆ ಪೂಜೆ ಮಾಡಿರೋದು, ಪ್ಲೀಸ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸ್ದಾಗಿ ಮಾಡ್ತಿರೋರಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಇದು ಆಗಿದೆ ಚೆನ್ನಾಗಿ, ಅದಕ್ಕೆ ನಾನು ಸ್ಟವ್ ಆಫ್ ಮಾಡಿ ಇಟ್ಟೆ. ಇವಾಗ ನೋಡ್ಬೋದು ಹೆಸರು ಕಾಳನ್ನ ನಾನು ಮೊಳಕೆ ಕಟ್ಟಿಟ್ಟಿದ್ದೆ. ಅದಕ್ಕೆ ಹೀರೆಕಾಯಿ ಗೊಜ್ಜಿಗೆ ಇದು ಸೈಡ್ ನೆಂಚ್ಕೊಳಕ್ಕಾಗತ್ತೆ ಅಂದ್ಬಿಟ್ಟು ಸಲಾಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಸಣ್ಣದು ಈರುಳ್ಳಿ ಮತ್ತು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ನ ಈ ಥರ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ತುಂಬ ಚೆನ್ನಾಗಿರುತ್ತೆ. ಡಯೆಟ್ ಎಲ್ಲ ಮಾಡ್ತೀನಿ ಅನ್ನೋರಿಗೆಲ್ಲ ಬೆಸ್ಟು ಆಪ್ಷನು ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ಹಸಿದು ತಿನ್ನೋದ್ರಿಂದ ನಾನು ಯಾವುದೇ ಥರದ್ದು ಒಗ್ಗರಣೆ ಏನೂ ಮಾಡ್ತಾಯಿಲ್ಲ, ನಾನು ಡೈರೆಕ್ಟಾಗಿ ಮಾಡ್ತಾಯಿರೋದು ಹೆಸ್ರು ಕಾಳು ಸಲಾಡ್. ಸಣ್ಣ ಸಣ್ಣದಾಗಿ ನಾನು ಹೆಚ್ಕೊಂಡು ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಬೇಕು ಅಂದರೆ ನೀವು ಮೆಣಸು ಪುಡಿನೂ ಹಾಕ್ಕೋಬೋದು. ನಾನಿಲ್ಲಿ ಮೆಣಸು ಪುಡಿನ ಹಾಕ್ಕೊಳ್ಳಲ್ಲ, ಉಪ್ಪು ಹಾಕ್ಕೊಂಡು ನೀಟಾಗಿ ಕಲಸ್ಕೊತೀನಿ. ಚೆನ್ನಾಗಿರುತ್ತೆ ಸೈಡಿಗೆ ಅಂದ್ಬಿಟ್ಟು ನಾನು ಹಪ್ಳ ಏನೂ ಮಾಡಲಿಲ್ಲ, ಇದೇ ಸೈಡಿಗೆ ಇರುತ್ತಲ್ವ ಹೆಸ್ರು ಕಾಳು ಇದನ್ನೇ ಮಾಡಿದ್ದೆ ಅಂದ್ಬಿಟ್ಟು ನಾನೇನು ಮಾಡೋಕ್ಕೋಗಿಲ್ಲ. ಸೈಡಿಗೆ ಇದೇ ಇವತ್ತು ಸಲಾಡ್, ಹೆಸ್ರು ಕಾಳು ಸಲಾಡು. ಮತ್ತು ಸಂಜೆ ಹೊತ್ತು ಸ್ನ್ಯಾಕ್ಸಾಗೂ ತಿನ್ಬೋದು, ಚೆನ್ನಾಗಿರುತ್ತೆ ಟೀ ಜೊತೆ ತಿನ್ನೋಕ್ಕೆ, ಮತ್ತು ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಡಯೆಟೆಲ್ಲ ಮಾಡ್ತೀನಿ ಅಂದರೆ ಇದು ಕಾಳು ಬೆಸ್ಟ್ ಆಪ್ಷನ್ನು. ಮತ್ತು ನಮ್ಮ ದೇಹಕ್ಕೂ ತಂಪು ಇದು. ಈ ಡ್ಯೂಟಿ ಎಲ್ಲ ಮಾಡ್ತಿರೋರಿಗೆ, ಹೆವಿ ಹೀಟ್ ಆದವರಿಗೆಲ್ಲ ಒಳ್ಳೆ ಒಳ್ಳೆ ರೆಸಿಪಿ ಇದು. ನಾನು ಸಿಂಪಲಾಗಿ ಮಾಡಿದ್ದೀನಿ, ನಿಮಗಿನ್ನೂ ಬೇಕು ಅಂದರೆ ಐಟಮ್ ನೀವು ಸೇರಿಸ್ಕೋಬೋದು. ಇವಾಗ ಇದು ಸಂಜೆ ವ್ಲಾಗು. ಬೆಳಗ್ಗೆ ಮಧ್ಯಾಹ್ನ ನಾನು ಅಡುಗೆ ಎಲ್ಲ ಮಾಡಿ ನಾನು ಮತ್ತೆ ಕಂಟಿನ್ಯೂ ಮಾಡಲಿಲ್ಲ, ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಣ್ಣದು ಕ್ಲಿಪ್ ಇತ್ತು, ಅದನ್ನು ಆ್ಯಡ್ ಮಾಡಿದೆ. ಸಂಜೆ ಸ್ನಾನ ಎಲ್ಲ ಮಾಡಿಕೊಂಡು ಬಂದು ದೀಪ ಹಚ್ತಾಯಿದ್ದೀನಿ. ಪೂಜೆ ಮಾಡೋಣ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಇವಾಗ ದೀಪ ಹಚ್ಚೋಣ ಅಂತ ಬಂದಿದ್ದೀನಿ.
ಮಧ್ಯಾಹ್ನ ಅಡುಗೆ ಮಾಡಿಬಿಟ್ಟು ಅದು ಫುಲ್ ವೀಡಿಯೋ ತೋರ್ಸೋಕ್ಕಾಗಲಿಲ್ಲ. ಅದೊಂದು ಅಡುಗೆ ಮಾಡಿದ್ದು ಕ್ಲಿಪ್ ಮಿಸ್ ಆಗಿತ್ತು. ಸರಿ ಅಂದ್ಬಿಟ್ಟು ಪೂಜೆ ಮಾಡಿದ ಕ್ಲಿಪ್ ಇತ್ತು, ಅದನ್ನು ನಾನು ಆ್ಯಡ್ ಮಾಡಿದ್ದೀನಿ. ನಾನು ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ ನಮ್ಮ ದೇವ್ರ ಮನೆ. ನನಗೆ ಹಳೆ ಮನೇಲಿ ದೇವ್ರ ಮನೆ ಸಿಕ್ಕಿರಲಿಲ್ಲ, ಇಲ್ಲಿ ಈ ಹೊಸ ಮನೇಲಿ ನನಗೆ ದೇವ್ರ ಮನೆ ಸಿಕ್ತು. ನನಗದೊಂದು ತುಂಬ ಖುಷಿ. ದೇವ್ರ ಮನೆ ಇದ್ದರೆ ಅಲ್ವಾ ದೇವ್ರ ಮನೆ ಲಕ್ಷಣ ಮತ್ತು ದೇವರು ಇಡೋಕ್ಕೆ ಹೂವು ಮುಡ್ಸೋಕ್ಕೆ ಎಲ್ಲದೂ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾರು ಸ್ವಲ್ಪ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಿಂಗೇ ಮುಂದಕ್ಕೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Okay friends, bye, take care.